ಸ್ನೇಹಿತರೆ, ಈಗ ಚೈತ್ರ ಗೌರಿ ಆಹ್ವಾನದ ಸಮಯವನ್ನು ತಿಳಿಸ್ಕೊಡ್ತೀನಂತ. ಚೈತ್ರ ಶುದ್ಧ ತೃತೀಯ ದಿವಸ ಯಾವ ಸಮಯದಲ್ಲಿ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು? ಒಂದು ತಿಂಗಳ ಪರ್ಯಂತ ಚೈತ್ರ ಗೌರಿ ಪೂಜೆಯನ್ನು ಮಾಡೋದ್ರಿಂದ ಜಗನ್ಮಂಗಳ ದೇವತೆಗಳಾದಂಥ ಲಕ್ಷ್ಮೀನಾರಾಯಣ ಅನುಗ್ರಹ ಆಗ್ತದಂತ, ಮುತ್ತೈದೆ ಭಾಗ್ಯ ದೊರೀತದ. ಯಾರ ಮನೆಯಲ್ಲಿ ಗೌರಿಯನ್ನು ಈ ಒಂದು ತಿಂಗಳು ಕಾಲ ಇಟ್ಟು ಪೂಜೆಯನ್ನು ಮಾಡ್ತಾರೋ ಆ ಗೌರಿ ತವರ ಮನೆಗೆ ಬರ್ತಾಳಂತ. ಅದಕ್ಕೆ ಅದಕ್ಕಾಗಿ ಗೌರಿಯನ್ನು ಕೂಡಿಸಿ ಒಂದು ತಿಂಗಳು ಪರ್ಯಂತ ಯಾರ ಮನೆಯಲ್ಲಿ ಪೂಜೆ ನಡೀತದೋ ಆ ಮನೆಗೆ ಸಮೃದ್ಧಿಯನ್ನು ಕೊಡ್ತೇನೆ. ಅಂದರೆ ದವಸವನ್ನು ನಾವು ಎರಡು ಬಟ್ಟಲಲ್ಲಿ ದವಸವನ್ನು ಹಾಕೋದು ತೋರಿಸ್ಕೊಡ್ತೀನಿ. ಯಾರ ಮನೆಯಲ್ಲಿ ಗೌರಿಯನ್ನು ಇಟ್ಟು ದವಸವನ್ನು ಬೆಳೀತಾರೋ ಆ ಮನೆಗೆ ಯಾವತ್ತೂ ಧನ ಧಾನ್ಯ ದವಸದ ಕೊರತೆ ಆಗುವುದಿಲ್ಲ ಅಂಥೇಳಿ. ಅದಕ್ಕಾಗಿ ಈ ಚೈತ್ರ ಗೌರಿ ಆಹ್ವಾನವನ್ನು ಅದು ಕೂಡ ಸರಿಯಾದ ಸಮಯದಲ್ಲಿ ಆಹ್ವಾನ ಮಾಡ್ಕೊಳ್ಬೇಕು. ಯಾವ ದಿನ ಮಾಡ್ಕೊಳ್ಬೇಕು, ಏನೇನು ಇರ್ತದೆ ಪೂರ್ಣ ವಿವರವಾಗಿ ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ, ಟೈಮ್ ಹೇಳ್ಕೊಡ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ತದಿಗೆ ತಿಥಿಗೆ ಗೌರಿ ಪ್ರತಿಪಾದ್ಯ ದೇವತೆ ಅಂತ ಹೇಳ್ತೀವಿ. ಅದಕ್ಕಾಗಿ ಶುಕ್ಲ ಪಕ್ಷದ ತೃತೀಯ ದಿವಸ ಒಂದು ತಿಂಗಳ ಪರ್ಯಂತ ಚೈತ್ರ ಮಾಸದಿಂದ ಹಿಡಿದು ವೈಶಾಖ ಮಾಸದ ತೃತೀಯವರೆಗೆ, ಅಂದರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ತೃತೀಯದಿಂದ ಹಿಡಿದು ವೈಶಾಖ ಮಾಸದ ಕೃಷ್ಣ ಪಕ್ಷದ ತೃತೀಯವರೆಗೂ, ಅಂದರೆ ಅಕ್ಷ ತೃತೀಯವರೆಗೆ ಒಂದು ತಿಂಗಳು ಪರ್ಯಂತ ಗೌರಿಯನ್ನು ಪೂಜೆ ಮಾಡಬೇಕಾಗ್ತದೆ. ಅದರಲ್ಲಿ ಐದು ಪೂಜೆಗಳು ಆಕೆಗೆ ಆಗಬೇಕು. ಈ ಸಲ ಗೌರಿ ಆಹ್ವಾನಕ್ಕೆ ಎಷ್ಟೊಂದು ಶುಭ ಮುಹೂರ್ತ ಅದ ಅಂತಂದ್ರೆ, ಮಂಗಳವಾರ ದಿವಸ ಗೌರಿ ಮನೆಗೆ ಬರ್ತಾ ಇದ್ದಾಳೆ. ಮಂಗಳ ಗೌರಿಯಾಗಿ ಬರುವಂಥ ಗೌರಿಯನ್ನು ಆಹ್ವಾನ ಸಮಯ ಕೂಡ ನಾನು ಹೇಳ್ಕೊಡ್ತೀನಿ. ವಿಶೇಷವಾಗಿ ಮಂಗಳವಾರ ಒಂದನೇ ತಾರೀಕು ಚಂದ್ರ ವೃಷಭ ರಾಶಿಯಲ್ಲಿ ಸ್ಥಿತನಿರಬೇಕಾದ್ರೆ ಆ ದಿನ ಚಂದ್ರ ನಮಗೆ ವೃಷಭ ರಾಶಿಯಲ್ಲಿ ಬರೋದ್ರಿಂದ ಕೃತ್ತಿಕಾ ನಕ್ಷತ್ರ ಪ್ರಾಪ್ತಿಯಾಗೋದ್ರಿಂದ ಸರ್ವಾರ್ಥ ಸಿದ್ಧಿಯೋಗ ಕೂಡ ಅಂಥೇಳಿ ನಾವು ಹೇಳ್ತೇವೆ. ವಿಶೇಷವಾಗಿ ಬೆಳಗ್ಗೆ ನಮಗೆ ಬೇಗ ಕೃತ್ತಿಕಾ ನಕ್ಷತ್ರ, ನಂತರ ಭರಣಿ ನಕ್ಷತ್ರ ಪ್ರಾಪ್ತಿಯಾಗ್ಲಿಕತ್ತದ, ಸರ್ವಾರ್ಥ ಸಿದ್ಧಿಯೋಗನೂ ಕೂಡ ಪ್ರಾಪ್ತಿಯಾಗ್ಲಿಕತ್ತದ. ಆ ದಿನ ತೃತೀಯ ತಿಥಿ ಅವತ್ತು ಇರಲೇಬೇಕು ನಮಗೆ. ಸೂರ್ಯೋದಯ ಸಮಯದಲ್ಲಿ ತೃತೀಯ ತಿಥಿ ಇರಲೇಬೇಕು. ಹೀಗಾಗಿ ಎಂಟು ಗಂಟೆ ಹತ್ತು ನಿಮಿಷದವರೆಗೂ ನಮಗೆ ತೃತೀಯ ತಿಥಿಯದ ಅಷ್ಟರೊಳಗೆ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠ ಅಂಥೇಳಿ. ಅದಕ್ಕಾಗಿ ಬೆಳಗ್ಗೆ ಆರು ಗಂಟೆ ನಲವತ್ತು ನಿಮಿಷದಿಂದ ಎಂಟು ಗಂಟೆ ಹತ್ತು ನಿಮಿಷದ ಒಳಗೆ ಗೌರಿಯನ್ನು ವಿಶೇಷವಾಗಿ ಆಹ್ವಾನ ಮಾಡಿಕೊಳ್ಬೇಕು. ತೃತೀಯ ದಿವಸದ ಗೌರಿ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ಮಂಗಳವಾರ ದಿವಸ ನಾವು ಭರಣಿ ನಕ್ಷತ್ರದಲ್ಲಿ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ತಾ ಇದ್ದೇವೆ. ಈ ಸಲ ಆಕೆ ಗೌರಿ ದವಸ ಧಾನ್ಯ ಸಮೃದ್ಧಿಯನ್ನು ಹೊತ್ತು ತರ್ತಾ ಇದ್ದಾಳೆ. ವಿಶೇಷವಾಗಿ ಪ್ರತಿ ಸಲ ನಾವು ಯಾವ ಪಾದದಿಂದ ಬರ್ತಾಳೆ, ಯಾವ ರೀತಿ ನಮಗೆ ಎಲ್ಲ ಶುಭ ಲಕ್ಷಣಗಳ ಅನ್ನೋದನ್ನು ನೋಡಬೇಕಾದ್ರೆ ಆಕೆ ಈ ಸಲ ಗೌರಿ ಮಂಗಳವಾರ ದಿವಸ ಭರಣಿ ನಕ್ಷತ್ರದಲ್ಲಿ ದವಸ ಧಾನ್ಯ ಎಲ್ಲವೂ ಸಮೃದ್ಧಿಯನ್ನು ತರ್ತಾಳೆ. ಮಳೆ ಕೂಡ ಸರಿಯಾಗಿ ಈ ಸಲ ಆಗ್ತದೆ. ಅದಕ್ಕಾಗಿ ಗೌರಿಯನ್ನು ಮಂಗಳವಾರ ದಿವಸ ಸರ್ವಾರ್ಥ ಸಿದ್ಧಿ ಯೋಗ ಎಂಟು ಗಂಟೆ ಹತ್ತು ನಿಮಿಷದೊಳಗೆ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ಳೋದು ಅತ್ಯಂತ ಶ್ರೇಷ್ಠ. ಇನ್ನು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಂಡ್ರೆ ಬಹಳಷ್ಟು ಮಂದಿಗೆ ಬ್ರಾಹ್ಮಿ ಮುಹೂರ್ತ ಬೇಕು ಅಂತ ಹೇಳ್ತೀರಿ. ನಾಲ್ಕು ಗಂಟೆ ನಲವತ್ತೈದು ನಿಮಿಷದಿಂದ ಐದು ಗಂಟೆ ಮೂವತ್ತೆರಡು ನಿಮಿಷದವರೆಗೆ ನಮಗೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗಲಿರ್ತದೆ. ಆ ಸಮಯದಲ್ಲಿ ಕೂಡ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ಬೇಕು. ಗೌರಿಯನ್ನು ಯಾವ ರೀತಿ ಆಹ್ವಾನ ಮಾಡ್ಕೊಳ್ಬೇಕು, ಯಾವ ರೀತಿ ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಬೇಕು, ಗೌರಿ ಗಂಗೆ ಎಲ್ಲ ವಿಶೇಷವಾಗಿ ಪೂರ್ಣ ವಿವರವನ್ನು ತಿಳಿಸ್ತಾ ಹೋಗ್ತೀನಿ ನಾನು ನಿಮಗೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಪೂರ್ಣ ಪೂಜಾ ವಿಧಾನ, ಸಂಕಲ್ಪ, ಯಾವ ರೀತಿ ಆಹ್ವಾನ ಮಾಡ್ಕೊಳ್ಬೇಕು ಪೂರ್ಣ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.